ಎಸ್, ಇದು ನಮ್ಮ ಬೆಂಗಳೂರ ಎಂಬುದು ಅನುಮಾನ ಮೂಡುತ್ತೆ. ನಾ ಪ್ರೆಸೆಂಟ್ ಈಗ ತೋರಿಸ್ತೀನಿ ನಿಮಗೆ ದೃಶ್ಯಾವಳಿಗಳು ಯಾವ ರೀತಿ ಇದೆ ಅಂದರೆ. ನೋಡ್ರಿ ಯಾವ ರೀತಿ ಇದೆ ಬೆಂಗಳೂರು, ನಮ್ಮ ಬೆಂಗಳೂರು. ಯಾಕಂದ್ರೆ ಒಂದ್ ಕಡೆ ಮಳೆಯಿಂದ ಗುಂಡಿಯಿಂದ ನಮ್ಮ ಬೆಂಗಳೂರು ಡ್ಯಾಮೇಜ್ ಇಮೇಜ್ ಆಗ್ತದೆ. ಒಂದ್ ಕಡೆ BBMP ಅಧಿಕಾರಿಗಳು ಇನ್ನೂ ಎಚ್ಚೆತ್ಕೊಂಡಿಲ್ವಾ ಎಂಬುದು ಒಂದ್ ಕಡೆ ಪ್ರಶ್ನೆ ಮೂಡುತ್ತೆ. DK Shivakumar ಅವರು ಎಷ್ಟೇ ಬಾರಿ ಮೀಟಿಂಗ್ ಮಾಡಿದ್ರು, ಡೆಡ್ಲೈನ್ ಹಿಡಿದ್ರು, ನೋಡಿ ಹೆಂಗಿದೆ ಬೆಂಗಳೂರು. ಇದು ನಮ್ಮ ಬೆಂಗಳೂರು ದುಸ್ಥಿತಿ. ಕೆರೆ ಅಂತಾಗಿದೆ ರಸ್ತೆ. ಪ್ರತಿ ಬಾರಿ ಮಳೆ ಬಂದ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ. ನೋಡಿ ಇಲ್ಲಿ ತರಕಾರಿ ಹಣ್ಣುಗಳೆಲ್ಲ ಮಳೆ ನೀರಲ್ಲೇ ಕೊಚ್ಕೊಂಡು ಹೋಗಿದೆ. ಸಾಕಷ್ಟು ಜನ ಇಲ್ಲಿ ಒಂದ್ ಕಡೆ ಆಕ್ರೋಶ ಅವ್ರು ಆಗ್ತಿದ್ರೆ BBMP ಅಧಿಕಾರಿಗಳ ವಿರುದ್ಧ. ಒಂದು ಸಣ್ಣ ಮಳೆ ಬಂದ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಯಾವ ರೀತಿ ಇದೆ ನೋಡ್ತಿರ್ಬೋದು ನಮ್ಮ ಬೆಂಗಳೂರು. ಯಾಕಂದ್ರೆ KR market ಸಾಕಷ್ಟು ಜನ ಓಡಾಡ್ತಾರೆ, ವ್ಯಾಪಾರ ಆಗುತ್ತೆ, ಜನ ಬರ್ತಾರೆ. ಈ ನೀರಲ್ಲಿ ಸಾಕಷ್ಟು ಜನ ಓಡಾಡಕ್ಕೆ ಪರದಾಡ್ತಿದ್ದಾರೆ. ಆ ಥರ ರಸ್ತೆ ಇದೆ. ಈ ಒಂದು ಭಾಗದ ನೋಡ್ತಿರ್ಬೋದು ಫುಲ್ಲು ಕೆರೆ ಕೆರೆ ಅಂತ ಏನ್ ನದಿ ನೋಡಲ್ವಾ, ಇಲ್ಲಿ ಬೆಂಗಳೂರು ನದಿ ಇಲ್ಲ ಅಂತ ಯಾರು ಹೇಳ್ತಾರಲ್ಲ, ಇಲ್ಲಿ ಕರ್ಕೊಂಬರ್ಬೇಕು. ಈಗ KR market ಕರ್ಕೊಂಬಂದ್ರೆ ಒಂದು ನದಿ ಅಂತ ಕಾಣುತ್ತೆ. ನೋಡಿ ಯಾವ ರೀತಿ ಇದೆ ಎಂಬುದು. ಇಲ್ಲೆಲ್ಲ ವ್ಯಾಪಾರಸ್ಥರು ಒಂದ್ ಕಡೆ ಪರದಾಡ್ತಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು ನೀವು ಯಾವ ರೀತಿ ಇದೆ ನದಿ ಎಂಬುದು. ಯಾಕಂದ್ರೆ BBMP ಅವ್ರು ಹೇಳ್ತಾರೆ ನಾವೆಲ್ಲ ಫಿಟ್ ಆಗಿದೀವಿ, ಪ್ರತಿಯೊಂದು ಮಳೆ ಬಂದ್ರೆ ನಾವು ಎಲ್ಲ ಎಲ್ಲೆಲ್ಲೇ ಡೇಂಜರ್ ಝೋನ್ಗಳಿದಾವೆ ಎಲ್ಲ ನಾವು ರಿಪೇರಿ ಮಾಡಿದ್ವಿ ಅಂತ ಹೇಳ್ತಾರೆ. ಇದೇನಾ ರಿಪೇರಿ ಎಂಬುದು ಒಂದ್ ಕಡೆ ಇಲ್ಲಿನ ವ್ಯಾಪಾರಸ್ಥರು ಪ್ರಶ್ನೆ ಮಾಡ್ತಾರೆ. ಯಾಕಂದ್ರೆ ವ್ಯಾಪಾರ ಮಾಡೋಕ್ಕಾಗ್ತಿಲ್ಲ, ಮಳೆ ಬಂದ್ರೆ ಕಷ್ಟ ಆಗುತ್ತೆ. ನೋಡ್ರಿ ಎಲ್ಲ ಅಂಗಡಿಗಳಿಗೆ ನೀರು ನುಗ್ಗಿದೆ, ಎಲ್ಲವೂ ಕೆರೆ ಅಂತಾಗಿದೆ ಈ ಒಂದು ರಸ್ತೆ. ವ್ಯಾಪಾರ ಮಾಡಲು ಪರದಾಡ್ತಿದ್ದಾರೆ. BBMP ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿಲ್ಲ. ಯಾಕಂದ್ರೆ ಪದೇ ಪದೇ ಮಳೆ ಬಂದ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ. ಇನ್ನೂ ಇಲ್ಲೆಲ್ಲ ರಾಜಕಾಲುವೆ ಚೆನ್ನಾಗಿಲ್ಲ, ಹೂಳೆತ್ತಿಲ್ಲ. ಇದರಿಂದ ಯಾಕಂದ್ರೆ ರಾಜಕಾಲುವೆ ಒಳಗೆ ನೀರೇ ಹೋಗ್ತಿಲ್ಲ, ಎಲ್ಲ ಹೊರಗಡೆ ನೀರು ಬರ್ತದೆ. ಹೀಗಾಗಿ ಇಲ್ಲಿನ ಸಮಸ್ಯೆ ತಾಂಡವಾಡ್ತದೆ. ಇದು KR market ಹೃದಯ ಭಾಗ, ಸಾಕಷ್ಟು ವ್ಯಾಪಾರ ವಹಿವಾಟು ಈ ಒಂದು ಭಾಗದಲ್ಲಿ ಆಗುತ್ತೆ. ಪಕ್ಕದಲ್ಲಿ SP road ಇದೆ, ಸಾಕಷ್ಟು ವ್ಯಾಪಾರ ಆಗುತ್ತೆ. ಇದು ದುಸ್ಥಿತಿ ಯಾವ ರೀತಿ ನೋಡ್ರಿ, ಎಲ್ಲ ಅಂಗಡಿಗಳಿಗೆ ನೀರು ನುಗ್ಗಿದೆ. ಹೀಗಾಗಿ ಎಲ್ಲೇ ಒಂದ್ ಕಡೆ ಇಲ್ಲಿನ ವ್ಯಾಪಾರಸ್ಥರು, ಸಾರ್ವಜನಿಕರು BBMPಯ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ರೆ. ಒಂದ್ ಕಡೆ ಬೆಳಗ್ಗೆ ಕಮಿಷನರ್ ಸಾಹೇಬ್ರು ಹೇಳ್ತಾರೆ ನಾವೆಲ್ಲವೂ ರೆಡಿ ಮಾಡಿದೀವಿ, ಹೂಳೆತ್ತೀವಿ ಅಂತ ಹೇಳ್ತಾರೆ. ಇದೇನಾ ಮಾಡಿದ್ದು ನೀವು ಕೆಲಸನ ಎಂಬುದು ಇದರಿಂದ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಯಾವ ರೀತಿ ಇದೆ ಎಂಬುದು. ಯಾಕಂದ್ರೆ ವ್ಯಾಪಾರಸ್ಥರು ತುಂಬಾ ಆಕ್ರೋಶ ಹೊರಹಾಕ್ತಿದ್ರೆ. ಅಂಗಡಿಗಳಿಗೆ ನೀರು ನುಗ್ಗಿದೆ, ಓಡಾಡಕ್ಕೆ ನೋಡಿ ಲೇಡೀಸ್ ಓಡಾಡಕ್ಕೆ ತುಂಬಾ ಸಂಕಷ್ಟ ಆಗುತ್ತೆ, ಎಡವಿ ಸಹ ಬೀಳ್ತಿದ್ರೆ. ಎಲ್ಲಿ ಗುಂಡಿ ಇದೆ ಗೊತ್ತಾಗಲ್ಲ, ಎಲ್ಲಿ ಚರಂಡಿ ಇದೆ ಗೊತ್ತಾಗಲ್ಲ. ಹೀಗಾಗಿ ಸಂಬಂಧಪಟ್ಟ ಸಚಿವರು ಮಾನ್ಯ DK Shivakumar ಅವರು ಗ್ರೇಟರ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಮಾಡಕ್ ಹೊರಟಿದ್ದಾರೆ. ಈ ದೃಶ್ಯವನ್ನು ನೋಡಿ ಒಮ್ಮೆ ನಿಮ್ಮ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಬೇಕು, ಇಲ್ಲೆಲ್ಲವೂ ಸರಿಪಡಿಸಬೇಕು. ಮುಂದಿನ ಮಳೆಗೆ ಇದೆಲ್ಲ ಸರಿ ಆಗ್ಬೇಕಂತನೂ ಈ ಒಂದು ಭಾಗದ ವ್ಯಾಪಾರಸ್ಥರು ಒಂದ್ ಕಡೆ ಒತ್ತಾಯ, ಮನವಿ, ಆಕ್ರೋಶ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಈ ಧ್ರುವ ಎಲ್ಲವನಂತೆ.
ಧ್ರುವ ಇಲ್ಲಿದೆ ಅಂತ ಅನ್ಸ, ಅಲ್ಲಿ ಮುಂದೆ ಗೊತ್ತಿಲ್ಲ, ಸ್ವಲ್ಪ ತಗ.
ಎಲ್ಲಿ? ಆ ಸರ್ಕಲಲ್ಲಿ ಇದ್ದಾನ ಅಷ್ಟೇ.
ಓಯ್ ಬೈ, ಅವನು ತೆರೆಗೆ ಇದೆ ಹಾಕೊಂಡಿದ್ದೆ.
ಏನು?
ಸಾಧಾರಣ ಮುಂದೆ ಬಾ ಅಂತ ಹೇಳ.
ಹೋಗೋಣ ಬಾ, ಹೋದ್ಮೇಲೆ ಕರಿ.
ಅವನ್ ತಗೊಂಡಿದ್ದಾನೆ, ಮತ್ತೆ ಯಾಕೆ ತಗೊಳ್ತೀರಾ? ಯಾರು? ವೀರೇಶ್ ಬಂದಿದ್ದಾನೆ.
ಏನ್ ರೀತಿ ಅಂದ್ರೆ ಬೆಂಗಳೂರು ಹತ್ರ ಜಾಸ್ತಿ ಮಳೆ ಬೀಳ್ತಾ ಇದ್ರು, ಆ ಮಳೆಗೆ ನೀರ್ ಜಾಸ್ತಿ ಬರ್ತಾ ಇದ್ರು. ಆ ನೀರು ಇದ್ರೆ ಡ್ರೈನ್ ಸರಿ ಮಾಡಿಲ್ಲ. ಎಷ್ಟೇ ವರ್ಷ ಆಯ್ತಾ ಇದೇ ಕಾಂಗ್ರೆಸ್ ಸರ್ಕಾರ ಬಂದಿದ್ರೆ ಕರೆಕ್ಟ್, ಮಾತ್ರ ಸರ್ಕಾರ ಡ್ರೈನ್ ಸರಿ ಮಾಡಿಲ್ಲ. ಇದು ಮಾಡ್ತೀನಿ ಅದು ಮಾಡ್ತೀನಿ, ಅದು ಬಿಟ್ಟು ಡ್ರೈನ್ ಸರಿ ಮಾಡ್ಬೇಕಂದ್ರೆ ನೀರ್ ನಿಷ್ಕಾಸನ ಆಗತ್ತೆ, ನೀರ್ ಹೋಗುತ್ತೆ ಅಂದ್ರೆ ಅನುಕೂಲ ಆಗತ್ತೆ, ಜನ ಓಡಾಡಕ್ಕೆ ಚೆನ್ನಾಗಿದೆ ಆಗತ್ತೆ. ಏನ್ ಮಾಡಿಲ್ಲ ನೋಡು, ನೀರ್ ನೋಡಿ ಎಷ್ಟೇ ಅರ್ಧ ಅರ್ಧ ಎಷ್ಟೇ ಒಂದೊಂದು ಫೀಟ್ ನೀರ್ ಆಯ್ತಾ, ಡ್ರೈನ್ ಇಲ್ಲ ಅಂದ್ರೆ ಹೆಂಗ ಹೋಗುತ್ತೆ, ಅದು ಕಷ್ಟ ಆಯ್ತಾ. ಅದಕ್ಕೋಸ್ಕರ ಡ್ರೈನ್ ಫಸ್ಟ್ ಮುಖ್ಯ ವಿಷಯ. ನೀ ಅಲ್ಲೇ ಕಡೆ ನೀರು ನೀರು ನೀರು, ಆ ಕಡೆ ನೋಡು ನೀರು, ಈ ಕಡೆ ನೋಡು ನೀರು. ಅದಕ್ಕೋಸ್ಕರ ಡ್ರೈನ್ ಸರಿ ಮಾಡ್ಬೇಕಂದ್ರೆ ಚೆನ್ನಾಗಿದೆ ಆಗತ್ತೆ. ನನ್ನ ಹೆಸರು ಸನ.
ಏ, ಅದು ಇದಕ್ಕೆ ನಿಂತಿರುತ್ತೆ. ಓಯ್, ನೋಡಿಲ್ಲ.
ಒಳ್ಳೆ ನೀರು ಬಂದಿದೆ. ಏನು ಮಾಡೋಕ್ಕಾಗಲ್ಲ.
ಸಿಗಲ್ಲ ಕೈಗೆ.
ನೀರು ಬಾ, ಆಯ್ತು ಬಾ.
ಎಲ್ಲಿಗೆ?
ಬಾ ಸಾಕು, ಅದು ಹೋಗೋಣ.
ಇಲ್ಲೇ ಕೊಡುವ.
ಹಾಂ, ಲೈವ್ ಇಲ್ಲೇ ಕೊಡೋಣ. ಇನ್ನೂ 1 ಅವರ್ ಇದೆ, ಬಾ, ಆರಾಮ್ ರೆಸ್ಟ್ ಮಾಡೋಣ. ಯಾಕೆ ತಿರ್ಗಿ ಯಾಕಡೆ ಆಗ್ತಿಲ್ಲ ಆಗ್ತಾ ಇದು ಚೆನ್ನಾಗಿದೆ ನೋಡು, ಇದು ಸಖತ್ತಾಗಿದೆ.
ಅದೇ ಎಂಟು ಬ್ರೋ, 3 ಆಗಿದೆ ಪ್ರಾಬ್ಲಮ್, 8 3 ಆಗಿದೆ. ಸಂಜೆ ಎಲ್ಲಿದ್ಯಾ? ಕೇರ್ ಮಾರ್ಕೆಟ್ ಕಣೋ, ನೀರು ಹೆಂಗ್ ತುಂಬಿದೆ ಗೊತ್ತಾ? ಯಾರು ಗೊತ್ತಿಲ್ಲ ನನಗೆ, ಯಾರಿಲ್ಲ ಅನ್ಸುತ್ತಾನೆ. ನಾವು ಸ್ನೇಹಿತರಿಗೆ ಭಯಂಕರ ನೀರು ತುಂಬಿದೆ ಕೇರ್ ಮಾರ್ಕೆಟ್ ಮುಂದೆ. ನೀವು ಹಿಂಗೆ ಹೋಗಿ ಬರ್ತಾರ ಇನ್ನು ಟೌನಲ್ಲಿ ಕಡೆಗೆ, ಭಯಂಕರ. ಹಾಂ, ಅಲ್ಲೇ ಇದೆಯಾ ನೀರು? ಜೋರಿದೆಯಾ? ಇಲ್ಲ, ಹೌದು ಹೌದು, ನಾರ್ಮಲ್ ಆಗಿದೆ. Traffic jam ಮೊಬೈಲ್ ಇದೆ ಸಾಕು. ಇಲ್ಲಿ ಕಳಿಸ್ತಾ ಇಲ್ಲಿ ಬಾ, ಇಲ್ಲಿ ಭಯಂಕರ ಇದೆ ನೀರು. ಹೌದಾ? ಹಂಗಾದ್ರೆ ಬಿಟ್ಬಿಟ್ಟು ಹಂಗಾದ್ರೆ. ಬಟ್ ನೀರು ಮಾತ್ರ ಭಯಂಕರ ಇದೆ ಅಣ್ಣ. ಹಾಂ, ಕಳಿಸ್ತೀನಿ ಕಳಿಸ್ತೀನಿ ಕಳಿಸ್ತೀನಿ.
ಬಂದರೆ ದೂರ ಬರ್ತವೆ.
ಸರಿ, ಇಲ್ಲೊಂದು ಆಗಲ್ಲ.
ಅಷ್ಟೇ.
ಹಾಂ, ಕೃಷ್ಣರಾಜೇಂದ್ರ ಬೋರ್ಡ್ ಬರ್ತಾನೆ.
ಏನಿಲ್ಲ, ಬರ್ತದೆ ಈ ಕಡೆ.
ಅಯ್ಯೋ ಪಾಪ ಗುರು.
ಟಾಟಾ ಮಾಡ್ತೀನಿ.
ಏನು ಇರ್ತದೆ ಅಂತ
ಅವನೇನು ಆಯ್ತಾವ್ ನೋಡಲ್ಲಿ.
ಏನಾಯ್ತು ಬ್ರೋ?
ಆಯ್ಕೊಂತಾವನೇನು.
ಅದೇನೋ ಬಂದಿರ್ತದೆ ಬ್ರೋ, ಅವು ಕೊಚ್ಕೊಂಡು ಬಂದಿರ್ತಲ್ಲ ಆ್ಯಪಲ್ ಪಾಮಲು
ಬಾ ಅಲ್ಲೋ ಬಾ. ಅಲ್ಲ, ಫುಟ್ಪಾತ್ ಮೇಲೆ ಬರ್ತಾ ಇದಾವ ನೀರು.
ಎಲ್ಲ ಹಿಂಗೆ ಕೆಳಗೆ ಇಟ್ಕೊಂಡು ಬ್ರೋ, ಚೆನ್ನಾಗಿ ಬರ್ತದೆ. ಧ್ರುವ ಧ್ರುವ ಹೇಳು. ಹಾಂ ನಾ ಇಲ್ಲೇ ಇರಲ್ಲ, ನೀ ಎಲ್ಲಿರ್ತೀಯ? ಊಟಕ್ಕೆ ಹಂಗಂದ್ರೆ ಲೈವ್ ಅಂತ 10 ಗಂಟೆಗೆ. ನಾನು ಏನು ಅವ್ರು ಏನು ಪ್ರೆಸೆಂಟ್ ಇಲ್ಲ ಕೇಳೋ ತಲೆ ಕೆಡ್ಸ್ಕೊಬೇಡ. ಹಾಂ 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 ಸರಿ ಸರಿ. ಹಾಂ ಇದೇನದು ಪಾರ್ಕ್ ಕಡೆ ಹೋಗ್ಬಿಡು, ಏನಿರೋದು? ಹ್ಞೂ ಗುರು. ಧ್ರುವ ಹೇಳು. ಧ್ರುವ ಎಲ್ಲಿ? ನಾನು ಹಂಗೆ ಬನ್ನಿ, ಇಲ್ಲೇ ಇದ್ದೀನಿ ಈಗ, ವಿಜಯ್ ಅಂತಿದ್ದೀನಿ. ಆ ಪಾರ್ಕ್ ಇಲ್ವಾ? ಹಾಂ ಪಾರ್ಕ್ ಇಲ್ವಾ, ಅಲ್ಲೇ ಇದ್ದೇನೆ, ಅಲ್ಲೇ ಇದ್ದೀನಿ. ಹಾಂ ಹೌದು ಹೌದು ಹೌದು, ಅಲ್ಲೇ ಇದೆ.
ಹೊಗೆ ಬರ್ತಾ ಗುರು ಇದು. ಪಾರ್ಕ್ ಹೋಗಿದ್ದು, ಪಾರ್ಕ್ ಹೋಗಿದ್ದು.
ಪಾರ್ಕಲ್ಲಿ ಏನಿಲ್ಲ ನೀರು ನೋಡು.
ಹೊಂಟಿದ್ವು
ಅಷ್ಟೇ ಅಷ್ಟೇ, ಏನಿಲ್ಲ ಪಾರ್ಕಲ್ಲಿ ನೀರು.
ನೀರು ಬರೀ
ಅಷ್ಟೇ, ಇದು ಮೇಲಿರೋ ಹೋಯ್ತಾ ಇದಾವೆ.
ಅವನು ಅದು ಮುಗಿದ ಸೆಂಟ್ ಅವನು ಸ್ಟಾರ್ಟ್ ಆಯ್ತು.
ಯಾವಾಗ ಅಲ್ಲಿರೋ ನೀರು ಇವತ್ತು ಇಲ್ಲಿರೋ.
ಹೌದು, ಇವತ್ತು ಹೌದು, ನಾನು ಅದನ್ನ ಹೇಳ್ತಿದ್ದೀನಿ.
ಬಾ, ಅಲ್ಲಿಗೆ ಹೋಗೋಣ ಬಾ.
ಬರೀ ಹಿಂಗೆ ಹಿಂಗೆ ತಗಾರ ಬರ್ ಚೆನ್ನಾಗಿ ಬರ್ತದೆ ಶಾರ್ಟ್ಸ್ ಅದು.
ಶಾರ್ಟ್
ಇದು ಬರ್ತಲ್ಲ.
ಈಗ ಇನ್ನು ಎರಡು ಕೈಗೆ ಹಾಕೊಂಡು ನೀರು ಸಿಗಲ್ಲ ನಿನಗೆ, ಲೈಟ್ ಆಪೋಸಿಟ್ ಇದ್ದಾಗ.
ಹಾಂ, ಅದೇ ಬರ್ತಾ ಬರ್ತಾನೆ.